ಮಾರುಕಟ್ಟೆಯ ಮಳಿಗೆಗಳು ಯಾವುದೇ ಉಪಯೋಗಕ್ಕೆ ಬರದೇ ಇರುವಂತಹ ಘಟನೆ ಬೆಳಕಿಗೆ ಬರ್ತಾ ಇದೆ. ಹಳ್ಳ ಹಿಡಿತಾ ಇದೆ ಗ್ರಾಮೀಣ ಭಾಗದ ಮಾರುಕಟ್ಟೆಯ ಮಳಿಗೆಗಳು. ಉಪಯೋಗವಿಲ್ಲದೆ ಹಾಳಾಗ್ತಾ ಇರುವಂತಹ ಮಾರುಕಟ್ಟೆ ಮಳಿಗೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಈ ಒಂದು ದುಸ್ಥಿತಿ. ಜನರಿಗೆ ಸಂತೆ ಮಾಡುವಂಥ ಅನುಕೂಲಕ್ಕಾಗಿ ಮಾರುಕಟ್ಟೆಯಲ್ಲಿ ಮಳಿಗೆಗಳನ್ನು ನಿರ್ಮಾಣ ಮಾಡಿದ್ರು. ಆದರೆ ಅದು ಯಾವುದೇ ಥರದ ಉಪಯೋಗಕ್ಕೂ ಬರ್ತಾ ಇಲ್ಲ, ವ್ಯರ್ಥವಾಗ್ತಾ ಇದೆ ಮಳಿಗೆಯ ಕಟ್ಟಡಗಳು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಈ ಒಂದು ಮಳಿಗೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ನಬಾರ್ಡಾ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿದ್ರು. ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬರ್ತಾ ಇಲ್ಲ. ಒಂದು ರೀತಿಯಲ್ಲಿ ಸರ್ಕಾರದ ಹಣ ಪೋಲಾಗಿದೆ, ವ್ಯರ್ಥವಾಗಿದೆ. ಹೀಗಾಗಿ ಜನಪ್ರತಿನಿಧಿಗಳು ಇದರ ವಿಚಾರವಾಗಿ ಗಮನ ಹರಿಸಬೇಕು ಅಂತ ರೈತರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಪಾಳು ಬಿದ್ದಂಥ ರೀತಿಯ ದುಸ್ಥಿತಿಯಲ್ಲಿ ಮಾರುಕಟ್ಟೆಯ ಮಳಿಗೆ ತಾವು ನೋಡ್ತಾ ಇರುವಂಥದ್ದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಇರುವಂಥ ಮಳಿಗೆಗಳು.